ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಪಿತೃ ಪಕ್ಷ ಪ್ರಾರಂಭ ಆಗಿದೆ. ಈ ಒಂದು ಪಿತೃಪಕ್ಷದಲ್ಲಿ ಕೆಲವೊಂದು ಅಂದರೆ ಈ ಮೂರು ಮಂತ್ರಗಳನ್ನು ಪಠಿಸಿದರೆ ನೋಡ್ರಿ ಒಳ್ಳೆಯದು. ಪಿತೃಗಳನ್ನು ಸಂತುಷ್ಟಗೊಳಿಸೋದಕ್ಕಾಗಿ ನಾವು ಈ ಮಂತ್ರಗಳನ್ನು ಪಠಿಸಬೇಕು. ಪಿತೃಗಳ ಆಶೀರ್ವಾದಕ್ಕಾಗಿ ಕೂಡ ಈ ಮಂತ್ರಗಳನ್ನು ಪಠಿಸಿದರೆ ಒಳ್ಳೆಯದು. ಆ ಮಂತ್ರಗಳು ಯಾವುವು ಮತ್ತು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪಿತೃಗಳನ್ನು ಸಂತುಷ್ಟಗೊಳಿಸೋದು ಹೇಗೆ ಮತ್ತು ಅದರ ಜೊತೆಗೆ ಪಿತೃಗಳಿಗೆ ನೀರನ್ನು ಅರ್ಪಿಸೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. ಪಿತೃಪಕ್ಷದ ಹದಿನೈದು ದಿನ ನೋಡ್ರಿ ಪಿತೃಗಳು ನಮ್ಮೊಂದಿಗೆ ಭೂಮಿ ಮೇಲೆ ಇರ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಪಿತೃ ಪಕ್ಷ ನೋಡ್ರಿ ಈ ಸೆಪ್ಟೆಂಬರ್ ಏಳನೇ ತಾರೀಕು ಅಂದರೆ ಭಾನುವಾರದಿಂದ ಪ್ರಾರಂಭ ಆಗಿದೆ. ಈ ಅವಧಿಯಲ್ಲಿ ನೋಡ್ರಿ ಹದಿನೈದು ದಿನಗಳ ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳನ್ನು ಸಂತುಷ್ಟಗೊಳಿಸೋದಕ್ಕಾಗಿ ನಾವು ಯಾವ ಮಂತ್ರಗಳನ್ನು ಪಠಿಸಬೇಕು ಮತ್ತು ಪಿತೃಗಳ ಆಶೀರ್ವಾದಕ್ಕಾಗಿ ನಾವು ಈ ಕೆಲವೊಂದು ಮಂತ್ರಗಳನ್ನು ಪಠಿಸಬೇಕಾಗತ್ತೆ ನೋಡ್ರಿ. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರಾದ್ದ, ಪಿಂಡದಾನ ಮತ್ತು ಪಿತೃತರ್ಪಣ ಮತ್ತು ಪಿತೃಪಕ್ಷಕ್ಕೆ ಏನಪ್ಪ ಅಂದ್ರೆ ಅಗಾಧವಾದ ಸ್ಥಾನ ಐತಿ. ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರು ಅಥವಾ ಪಿತೃಗಳು ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಲು ಭೂಮಿಗೆ ಬರ್ತಾರೆ ಅನ್ನುವಂಥ ಒಂದು ನಂಬಿಕೆ ಐತಿ. ನಮ್ಮ ಪಿತೃ ಅವರ ಕುಟುಂಬದವರಿಂದ ಪಿತೃತರ್ಪಣ, ಪಿಂಡದಾನವನ್ನು ಅವರು ಅಪೇಕ್ಷೆಯನ್ನು ಮಾಡ್ತಾರೆ. ಈ ಒಂದು ಹದಿನೈದು ದಿನಗಳ ಪಿತೃಪಕ್ಷದ ಅವಧಿಯಲ್ಲಿ ನಾವು ಅವರಿಗೆ ಆಹಾರವನ್ನು ನೀಡಬೇಕು ಮತ್ತು ನೀರನ್ನು ನೀಡಬೇಕು. ಇದರಿಂದ ಅವರು ಸಂತುಷ್ಟರಾದರೆ ಕೌಟುಂಬಿಕ ಸಂತೋಷವನ್ನು ಮತ್ತು ಸಂತಾನ ಭಾಗ್ಯವನ್ನು, ಅದ್ರ ಜೊತೆಗೆ ದೀರ್ಘಾಯುಷ್ಯವನ್ನು ನಮಗೆ ಮತ್ತು ಜ್ಞಾನ ಸಮೃದ್ಧಿಯನ್ನು ನಮ್ಮ ಕುಟುಂಬಕ್ಕೆ ನೀಡಿ ಹೋಗ್ತಾರೆ ಅನ್ನುವಂಥ ಒಂದು ಸಂದೇಶವನ್ನು ಧರ್ಮಗ್ರಂಥಗಳೊಳಗೆ ಹೇಳ್ತಾರೆ ನೋಡ್ರಿ. ಪಿತೃಪಕ್ಷದ ಸಮಯದಲ್ಲಿ ನಾವು ಪಿತೃಗಳ ಆತ್ಮಕ್ಕೆ ನೋವುಂಟು ಮಾಡಿದ್ರೆ ಅವರು ಕುಟುಂಬಗಳ ಇರುವಲ್ಲಿ ಸಾ ಸಮಸ್ಯೆಗಳ ಒಂದು ಸಾಗರವನ್ನೇ ಅವರು ಸೃಷ್ಟಿ ಮಾಡಿ ಹೋಗ್ತಾರೆ ಅಂತ ಅದನ್ನು ಕೂಡ ಹೇಳ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಭೂಮಿಗೆ ಬಂದಿರುವಂಥ ಪಿತೃಗಳಿಗೆ ನಾವು ಶ್ರಾದ್ದ ತರ್ಪಣವನ್ನು ನೀಡುವ ಮುಖಾಂತರ ಅವರನ್ನು ಸಂತುಷ್ಟಗೊಳಿಸಬೇಕು. ಇದರಿಂದಾಗಿ ನಾವು ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಬೋದು ನೋಡ್ರಿ. ಪಿತೃಪಕ್ಷದಲ್ಲಿ ನಾವು ಮಾಡುವಂಥ ತರ್ಪಣ, ಪಿಂಡದಾನ ಮತ್ತು ಮಂತ್ರಗಳ ಜಪ ಪಿತೃಗಳನ್ನು ಸಂತುಷ್ಟಗೊಳಿಸುತ್ತೆ. ಪಿತೃಗಳನ್ನು ಸಂತುಷ್ಟಗೊಳಿಸೋದು ಹೇಗೆ ಅಂತ ನೋಡೋದಾದರೆ, ಗರುಡ ಪುರಾಣ ಮತ್ತು ವಿಷ್ಣು ಧರ್ಮ ಸೂತ್ರಗಳಲ್ಲಿ ನೋಡ್ರಿ, ಪೂರ್ವಜರು ನಮ್ಮ ಕುಲದ ರಕ್ಷಕರು ಅಂತ ಉಲ್ಲೇಖ ಮಾಡಲಾಗೈತಿ. ಪಿತೃಗಳು ಸಂತುಷ್ಟರಾದಾಗ ಮಾತ್ರ ನಮಗೆ ಸಂತಾನವನ್ನು, ದೀರ್ಘಾಯುಷ್ಯವನ್ನು, ಜ್ಞಾನವನ್ನು ಮತ್ತು ಸಂಪತ್ತನ್ನು ಕರುಣಿಸ್ತಾರೆ. ಒಂದು ವೇಳೆ ಪಿತೃಗಳ ಆತ್ಮ ನಮ್ಮ ಮೇಲೆ ಅತೃಪ್ತಗೊಂಡಿದ್ದರೆ ಅಥವಾ ನಮ್ಮಿಂದ ಅವರ ಆತ್ಮಕ್ಕೆ ನೋವಾಗಿದ್ದರೆ ಅದು ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿಸ್ತಾರೆ ಮತ್ತು ಮನೆಯಲ್ಲಿ ತೊಂದರೆಗಳು ಹೆಚ್ಚಾಗುವಂತೆ ಮಾಡ್ತಾರೆ ಅನ್ನುವಂಥದ್ದು ಒಂದು ನಂಬಿಕೆ ನೋಡ್ರಿ.
ಮತ್ತು ಅದ್ರ ಜೊತೆಗೆ ಪಿತೃಗಳಿಗೆ ನೀರನ್ನು ಅರ್ಪಿಸೋದು ಹೇಗೆ ಅಂತ ನೋಡೋದಾದರೆ, ಪಿತೃಗಳನ್ನು ಸಂತುಷ್ಟಗೊಳಿಸಲು ನೋಡ್ರಿ ಇರುವಂಥ ಅತ್ಯಂತ ಸರಳ ಕ್ರಮ ಅಂದರೆ ಅವರಿಗೆ ನೀರನ್ನು ಅರ್ಪಿಸೋದು. ಪಿತೃಪಕ್ಷದ ಅವಧಿಯಲ್ಲಿ ಸೂರ್ಯೋದಯದ ವೇಳೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತು ನೀರನ್ನು ಗಿಡಕ್ಕೆ ಅಥವಾ ನೆಲಕ್ಕೆ ಮೇಲಿನಿಂದ ಅರ್ಪಿಸಬೇಕು. ಈ ರೀತಿ ನೀರನ್ನು ಅರ್ಪಿಸೋದ್ರಿಂದ ನೀವು ಒಂದು ತಾಮ್ರದ ಪಾತ್ರೆನ ತಗೋಬೇಕು. ಚೊಂಬಂತೀವಲ್ಲ, ಅದನ್ನು ತೊಗೊಂಡ್ರೆ ಆಯಿತು. ಅದರಲ್ಲಿ ಕಪ್ಪು ಎಳ್ಳು, ಹೂವು ಮತ್ತು ಸ್ವಲ್ಪ ಹಾಲನ್ನು ಬೆರೆಸಿ ಆ ನೀರನ್ನು ಅರ್ಪಿಸಬೇಕು ನೋಡಿರಿ. ಈ ರೀತಿ ಅವರಿಗೆ ನೀರನ್ನು ಅರ್ಪಿಸುವಂಥ ಸಂದರ್ಭದಲ್ಲಿ ಓಂ ಪಿತೃದೇವಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನು ಪಠಿಸಬೇಕು. ಇದರಿಂದ ಏನಪ್ಪ ಅಂತಂದರೆ ಪಿತೃಗಳಿಗೆ ನಾವು ನೀರನ್ನು ಅರ್ಪಿಸಿದಾಗುತ್ತೆ ಮತ್ತು ಅವರ ಆಶೀರ್ವಾದ ಕೂಡ ಸಿಗುತ್ತೆ. ನೋಡಿರಿ, ಈ ಒಂದು ಪಕ್ಷಮಾಸದಲ್ಲಿ ಪಿತೃಗಳನ್ನು ಸಂತುಷ್ಟಗೊಳಿಸಲು ಯಾವ ಮಂತ್ರವನ್ನು ಪಠಿಸಬೇಕು ಅಂತ ನೋಡೋದಾದರೆ, ಹಿಂದೂ ಧರ್ಮದ ಶಾಸ್ತ್ರದಲ್ಲಿ ನೋಡ್ರಿ ಕೆಲವೊಂದು ವಿಶೇಷ ಮಂತ್ರಗಳ ಕುರಿತು ಉಲ್ಲೇಖ ಮಾಡ್ತಾರೆ. ಈ ಮಂತ್ರಗಳನ್ನು ಪಿತೃಪಕ್ಷದ ಸಮಯದಲ್ಲಿ ಪಠಿಸೋದು ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಆ ಮಂತ್ರಗಳು ನೋಡ್ರಿ, ಓಂ ಪಿತೃಭ್ಯ ಸ್ವದಾ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ಪಿತೃಭ್ಯೋ ಸ್ವದಾ, ಓಂ ಶ್ರೀ ಪಿತೃದೇವತಾಭ್ಯ ನಮಃ. ಇವು ಮೂರು ಮಂತ್ರಗಳನ್ನು ಈಗ ಕೊನೆಗೆ ವಿಡಿಯೋ ಕೊನೆಗೆ ಹಾಕಿರ್ತೀನಿ ನೋಡ್ರಿ. ಇಲ್ಲಿ ಸೂಚಿಸಲಾದ ಈ ಮೂರು ಮಂತ್ರಗಳನ್ನು ನೋಡ್ರಿ ಪ್ರತಿದಿನ ನೂರ ಎಂಟು ಬಾರಿ ಪಠಿಸಬೇಕು. ಇದರಿಂದ ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗ್ತಾರೆ ಅಂತ ಹೇಳ್ಬೋದು ನೋಡ್ರಿ. ಮತ್ತು ನಾವು ಪಿತೃಪಕ್ಷದ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಆ ನಿಯಮಗಳು ಏನಪ್ಪ ಅಂತಂದರೆ, ಪಿತೃಪಕ್ಷದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಮತ್ತು ಬಡವರಿಗೆ, ಬ್ರಾಹ್ಮಣರಿಗೆ ಅನ್ನದಾನವನ್ನು ಮಾಡಬೇಕು. ಅದ್ರ ಜೊತೆಗೆ ಏನಂದರೆ ಕೆಟ್ಟ ಮಾತುಗಳನ್ನು ಮಾತಾಡೋದು ಮತ್ತು ಇತರ ಮೇಲೆ ಕೋಪ ಮಾಡಿಕೊಳ್ಳೋದು ಮತ್ತು ಅವರಿಗೆ ನಿಂದನೀಯ ಪದಗಳನ್ನು ಬಳಸೋದನ್ನು ಮಾಡಬಾರ್ದು. ಮತ್ತು ಪಿತೃಪಕ್ಷದ ಅವಧಿಯಲ್ಲಿ ನೋಡಿರಿ ನಾವು ಮಾಂಸ, ಮದ್ಯ ಸೇರಿದಂತೆ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಹಾಕಿದ ಆಹಾರವನ್ನು ಕೂಡ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಈ ಒಂದು ಟೈಮಲ್ಲಿ ಪಕ್ಷಿಗಳಿಗೆ, ಹಸುಗಳಿಗೆ ಮತ್ತು ನೀರನ್ನು ನೀಡೋದು ಕೂಡ ಪಿತೃಗಳನ್ನು ಮೆಚ್ಚಿಸುವಂಥ ಒಂದು ಸುಲಭ ಮಾರ್ಗ ಅಂತಲೇ ಹೇಳ್ಬೋದು. ಪಿತೃಪಕ್ಷದ ಸಮಯದಲ್ಲಿ ನೋಡ್ರಿ ಈಗ ಹೇಳಿರುವಂಥ ಮಂತ್ರಗಳನ್ನು ಪಠಿಸುವ ಮೂಲಕ ಪಿತೃಗಳನ್ನು ಸಂತುಷ್ಟಗೊಳಿಸ್ಬೋದು ಮತ್ತು ಅವರ ಆಶೀರ್ವಾದವನ್ನು ಕೂಡ ನಾವು ಪಡ್ಕೋಬೋದು ನೋಡ್ರಿ. ಮತ್ತು ಕೆಲವರು ಶ್ರಾದ್ದ ಈ ಥರ ಎಲ್ಲ ಮಾಡ್ತಾರೆ ಪಿತೃಪಕ್ಷದಲ್ಲಿ, ತಿಥಿ ಅಂತಲೂ ಮಾಡ್ತಾರೆ, ವರ್ಷ ತಿಥಿ ಅಂತ. ಒಟ್ಟಿನಲ್ಲಿ ಯಾವುದಾದ್ರೂ ಮಾಡಿದ್ರೂ ಅವರಿಗೆ ಸಂತುಷ್ಟಗೊಳಿಸುವಂಥ ಒಟ್ಟಿನಲ್ಲಿ ಒಂದು ಸರಿ ಮಾಡಬೇಕು. ಈ ಒಂದು ಸಮಯದಲ್ಲಿ ಪಿತೃಗಳನ್ನು ಸಂತುಷ್ಟಗೊಳಿಸಲು ಇರುವಂಥ ಸರಳವಾದ ಮಾರ್ಗಗಳಲ್ಲಿ ಇವು ಕೂಡ ಒಂದು ನೋಡ್ರಿ. ಈ ಒಂದು ಪಿತೃ ಪಕ್ಷದ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.